ನಮ್ಮೂರು ಹಳ್ಳಿ ಸಂತೆ ಹೋದವಾಗ ನಂಗೆ ಫಸ್ಟ್ ಕಣ್ಣಿಗೆ ಕಂಡಿದ್ದೆ ಈ ಕಾಲಿಫ್ಲವರು. ಮನೆಗೆ ತಗೊಂಡೋಗೋಣ ಅನಿಸ್ತು, ತಗೊಂಡು ಬಂದೆ. ಆಮೇಲೆ ಏನಾದರೂ ಡಿಫ್ರೆಂಟಾಗಿ ಇದನ್ನು ಟ್ರೈ ಮಾಡಿ ನೋಡೋಣ ಅನಿಸ್ತು. ಹಾಗಾಗಿ ಡಿಫ್ರೆಂಟಾಗಿ ಒಂದು ಸ್ವಲ್ಪ ಒಂದು ಟ್ರೈ ಮಾಡಿದ್ದೀನಿ. ಹೆಲೋ, ನನ್ನೆಲ್ಲ ವೀಕ್ಷಕರಿಗೆ ಸ್ವಾಗತ. ವೀಕ್ಷಕರೇ, ಇವತ್ತೊಂದು ತುಂಬ ಡಿಫ್ರೆಂಟಾಗಿರುವಂಥ ಒಂದು ರೆಸಿಪಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಿನ್ನಲಿಕ್ಕೂ ತುಂಬ ಟೇಸ್ಟ್ ಇರುತ್ತೆ. ಇಲ್ಲಿ ಸ್ವಲ್ಪ ನಾನು ಹೂಕೋಸನ್ನ ತಗೊಂಡಿದ್ದೀನಿ. ಇದನ್ನು 5ರಿಂದ 10 ನಿಮಿಷ ಉಪ್ಪು ಮತ್ತು ಅರಿಶಿಣದಲ್ಲಿ ನೀರಲ್ಲಿ ನೆನೆಸಿಡಬೇಕಾಗತ್ತೆ. ಮೊದಲೇ ಕಾಸಿಟ್ಟ ಬಿಸಿನೀರಿಗೆ ಹಾಕಿ 5 ನಿಮಿಷ ಹಾಗೆ ಬಿಡೋಣ. ಅದು ಕುದಿ ಬರ್ತಾ ಇದೆ ಅನ್ನೋಷ್ಟೊತ್ತಿಗೆ ನಾವು ಅದನ್ನು ಇಳಿಸಿದರೆ ಸಾಕು. ಅಷ್ಟೊತ್ತಿಗೆ ಒಂದು ಮಸಾಲವನ್ನು ರೆಡಿ ಮಾಡೋಣ. ಇದಕ್ಕೆ ಫಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣಸು, ಹಾಗೆ ಪೆಪ್ಪರ್ ಪೌಡರ್, ಇಷ್ಟು ಇದಕ್ಕೆ ಬೇಕಾಗುವಂತಹ ಮಸಾಲೆ. ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಬರೋಣ. ಇವಾಗ ಇದು ಬೆಂದಿದೆ, ಅರ್ಧಂಬರ್ಧ ಬೆಂದಿದೆ. ಫುಲ್ಲು ಬೇಯಿಸ್ಲಿಕ್ಕೆ ಹೋಗ್ಬೇಡ್ರಿ, ಚೆನ್ನಾಗಾಗೋದಿಲ್ಲ. ಒಂದು ತಟ್ಟೆಗೆ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಆರ್ಲಿಕ್ಕೆ ಬಿಡಿರಿ, ಅದು ತಣ್ಣಗಾಗಲಿ. ಇಲ್ಲಾಂದರೆ ಅದು ಕಲಿಸ್ಬೇಕಾದ್ರೆ ಚೆನ್ನಾಗಾಗೋದಿಲ್ಲ, ತಣ್ಣಗಿದ್ರೇ ಚೆನ್ನಾಗಾಗುತ್ತೆ. ಇದನ್ನು ಹೀಗೆ ಆರ್ಲಿಕ್ಕೆ ಬಿಡೋಣ. ಇವಾಗ ಅದಕ್ಕೆ ಒಂದು ಟೆಕ್ಸ್ಚರ್ನ ರೆಡಿ ಮಾಡೋಣ. ಫಸ್ಟು ಒಂದು ಚಮಚ ಅಕ್ಕಿ ಹಿಟ್ಟು, 1 ಚಮಚ ಕಡಲೆ ಹಿಟ್ಟು, 3ರಿಂದ 4 ಚಮಚ ಮೈದಾ ಹಿಟ್ಟು, ಹಾಗೆ ಒಂದು ಅರ್ಧ ಚಮಚ ಗರಂ ಮಸಾಲ ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದ್ರ ಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲನವನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ರುಬ್ಬಿಟ್ಕೊಂಡಿದ್ದೆ, ಅದೇ ನೀರು ಸಾಕು, ಮತ್ತು ಎಕ್ಸ್ಟ್ರಾ ನೀರು ಸೇರಿಸಲಿಕ್ಕೆ ಹೋಗಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಅದು ಕಲ್ಲರು ಸಹ ಎಷ್ಟು ಚೆನ್ನಾಗಿ ಬಂದಿದೆ, ನ್ಯಾಚುರಲ್ ಕಲರ್ ಆಗಿದೆ. ಇದಂತೂ ನೀವು ಕೇಳಿರ್ಬೋದು, ಇತ್ತೀಚೆಗೆ ತುಂಬ ಟ್ರೆಂಡಿಂಗಲ್ಲಿರೋ ಬೆಳ್ಳುಳ್ಳಿ ಕಬಾಬ್. ಪಾಪ ನಮ್ಮಂಥ ಇರೋ ವೆಜ್ ಪ್ರಿಯರಿಗೆ ಆ ಬೆಳ್ಳುಳ್ಳಿ ಕಬಾಬೆಲ್ಲ ತಿನ್ನೋದಕ್ಕಾಗೋದಿಲ್ಲ, ಅಂಥವರಿಗೆ ಇದೊಂದು ರೆಸಿಪಿ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೀಗ ಹೂಕೋಸನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕೋಡಿಗೆ ಬಂದಿದೆ ಅದು. ಹಾಗೆ ಎಣ್ಣೆಗೆ ಬಿಟ್ಟಾಗಲೂ ಸಹ ಅದು ಬಿಟ್ಕೊಳ್ಳೋದಿಲ್ಲ ಕೋಡಿಂಗು. ಎಲ್ಲ ಒಂದೊಂದೇ ಒಂದೊಂದೇ ಎಣ್ಣೆಗೆ ಬಿಡಿರಿ, ಅದು ಒಂದಕ್ಕೊಂದು ಅಂಟ್ಕೋಬಾರ್ದು, ಬಿಡಿ ಬಿಡಿಯಾಗೇ ಬಿಡಿರಿ. ಇದನ್ನು ಒಂದು 2 ನಿಮಿಷ ಹಾಗೆ ಎಣ್ಣೆಲಿ ಬಿಡಿರಿ. ಬಿಟ್ಟು ಆಮೇಲೆ ತಿರುವು ಹಾಕ್ಕೊಳ್ರಿ. ಇದು 5 ನಿಮಿಷ ಹಾಗೆ ಫ್ರೈ ಮಾಡಿರಿ. ಅದರ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿರಿ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂದರೆ ಅಲ್ಲಿಗೆ ಪರ್ಫೆಕ್ಟಾಗಿ ಆಗಿದೆ ಅಂತ ಇದು ಫ್ರೈ ಆಗಿದೆ. ಇದನ್ನು ತೆಗೆದು ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ. ಯಾರು ವೆಜ್ ಪ್ರಿಯರು, ನಾನ್ ವೆಜ್ ತಿನ್ನದೇ ಇರೋರು ಇದನ್ನು ಮಾಡ್ಕೋಬೋದು. ತುಂಬ ಟೇಸ್ಟ್ ಇರುತ್ತೆ ಮಾಡಿ ತಿನ್ನಲಿಕ್ಕೂ, ಮಾಡಲಿಕ್ಕೂ ಸಹ ಅಷ್ಟೇ ಸಿಂಪಲ್ ಆಗಿದೆ. ಇದ್ರ ಜೊತೆಗೆ ಟೊಮೊಟೊ ಕೆಚಪ್ ಜೊತೆ ತಿನ್ನಲಿಕ್ಕಂತೂ ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನಾವು ಯಾರ್ಯಾರು ನಾನ್ ವೆಜ್ ತಿನ್ನದೇ ಇರೋರು ಇದ್ದೀರಲ್ಲ, ದಯವಿಟ್ಟು ಇದನ್ನು ಒಂದು ಸಲ ಟ್ರೈ ಮಾಡಿರಿ. ನೀವು ಇದಕ್ಕೆ ಬೇಕಾದರೆ ಪುದೀನ ಸೊಪ್ಪು, ಆಮೇಲೆ ಕಾರ್ನ್ಫ್ಲೋರೆಲ್ಲ ಯೂಸ್ ಮಾಡ್ಬೋದು. ನಾನು ಅದನ್ನೆಲ್ಲ ಯಾವುದೂ ಯೂಸ್ ಮಾಡಿಲ್ಲ, ತುಂಬ ಸಿಂಪಲಾಗಿ ಮಾಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.